Kalburgi ಜಿಲ್ಲೆಯ ಕಮಲಾಪುರ ತಾಲೂಕಿನ ಸುಕ್ಷೇತ್ರ ಮಹಾಗಾಮದ ಶ್ರೀ ಕಳ್ಳಿಮಠ ಸಂಸ್ಥಾನದ ಲಿಂಗೈಕ್ಯ ಶ್ರೀ ಶಟಸ್ಥಲ ಬ್ರಹ್ಮ ವಿರೂಪಾಕ್ಷ ಶಿವಾಚಾರ್ಯರ ನಲವತ್ತಾರನೇ ಪುಣ್ಯ ಸ್ಮರಣೋತ್ಸವ ಹಾಗೂ ಶ್ರೀ ಕಳ್ಳಿಮಠದ ಪೂಜ್ಯರ ಗ್ರಂಥ ಬಿಡುಗಡೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಡಾಕ್ಟರ್ ಶಿವಲಿಂಗಯ್ಯ ಕಳ್ಳಿಮಠ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಡಿಸೆಂಬರ್ ಹದಿನೇಳರಿಂದ ಡಿಸೆಂಬರ್ ಇಪ್ಪತ್ನಾಲ್ಕರವರೆಗೆ ಮಹಾಸ್ವಾದಿ ಹೇಮರೆಡ್ಡಿ ಮಲ್ಲಮ್ಮನವರ ಮಹಾಪುರಾಣ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಇನ್ನು ಡಿಸೆಂಬರ್ ಇಪ್ಪತ್ತ್ ಮೂರರಂದು ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಸೇರಿದಂತೆ ಅನೇಕ ಕಾರ್ಯಕ್ರಮಗಳು ಜರುಗಲಿವೆ ಎಂದರು. ಇನ್ನು ಈ ಒಂದು ಕಾರ್ಯಕ್ರಮಕ್ಕೆ ಅನೇಕ ಗಣ್ಯಮಾನ್ಯರು ಆಗಮಿಸಲಿದ್ದಾರೆ ಎಂದರು.
ಕಲಬುರಗಿ ಜಿಲ್ಲೆ ಕಮಲಾಪುರ ತಾಲೂಕಿನ ಸುಕ್ಷೇತ್ರ ಮಹಾಗಾಂವ್ ಕಳ್ಳಿಮಠದ ಲಿಂಗೈಕ್ಯ ಷಟ್ಸ್ಥಲ ಬ್ರಹ್ಮ ವಿರೂಪಾಕ್ಷ ಶಿವಾಚಾರ್ಯರ ನಲವತ್ತಾರನೇ ಪುಣ್ಯ ಸ್ಮರಣೋತ್ಸವ ಹಾಗೂ ಶ್ರೀ ಕಳ್ಳಿಮಠದ ಪೂಜ್ಯರ ಗ್ರಂಥರ ಗ್ರಂಥ ಬಿಡುಗಡೆ ಸಮಾರಂಭದ ಈ ಕಾರ್ಯಕ್ರಮ ದಿನಾಂಕ ಹದಿನೇಳರಿಂದ ಇದೇ ತಿಂಗಳ ಇಪ್ಪತ್ತೈದರವರೆಗೂ ನಡೆಯುತ್ತದೆ. ಹದಿನೇಳರಿಂದ ಇಪ್ಪತ್ನಾಲ್ಕರವರೆಗೆ ಮಹಾಸಾಧ್ವಿ ಹೇಮರೆಡ್ಡಿ ಮಲ್ಲಮ್ಮ ಮಹಾಪುರಾಣ ನಡೆಯುತ್ತದೆ, ದಿನಾಲು ಸಾಯಂಕಾಲ ಏಳುವರೆ ಗಂಟೆಗೆ. ಹಾಗೂ ಇಪ್ಪತ್ತೈದರಂದು ಇಪ್ಪತ್ತ್ಮೂರು ದಿನಾಂಕ ಇಪ್ಪತ್ತ್ಮೂರರಂದು ಉಚಿತ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರ, ಉಚಿತ ನೇತ್ರ ತಪಾಸಣಾ ಶಿಬಿರ, ಉಚಿತ ಶಸ್ತ್ರಚಿಕಿತ್ಸೆ ಆದಿ ಹಾಗೂ ದಿನಾಂಕ ಇಪ್ಪತ್ತೈದು ಹನ್ನೆರಡು ಇಪ್ಪತ್ತೈದರಂದು ಪೂಜ್ಯರ ಕರ್ತೃಗದ್ದಿಗೆ ರುದ್ರಾಭಿಷೇಕ, ಬಿಲ್ವಾಚನೆ, ಅಯ್ಯಾಚಾರ, ಶಿವದೀಕ್ಷೆ, ಗಣಾರಾಧನೆ, ಧರ್ಮಸಭೆ ಹಾಗೂ ಗಣ್ ಗ್ರಂಥ ಬಿಡುಗಡೆ, ಪೂಜ್ಯರ ಆಶೀರ್ವಚನ, ಗಣ್ಯರ ಭಾಷಣ ಹಾಗೂ ಭಕ್ತಿಪೂರ್ವಕ ಪೂಜ್ಯ ಶ್ರೀ ಮನ್ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಗುರುಲಿ ಗುರುಪಾದಲಿಂಗ ಮಹಾಶಿವಯೋಗಿಗಳು ಬಬಲಾದಿವರಿಗೆ ಭಕ್ತಿಪೂರ್ವಕ ವಿಶೇಷ ಗೌರವಾರ್ಪಣೆ. ಕಳ್ಳಿಮಠದ ಕಲ್ಪವೃಕ್ಷ ಪ್ರಶಸ್ತಿ ಒಡ್ಡನಕೇರಿಯವರಿಗೆ, ಮುಗುಳಿ ಹತ್ತಿಯವರಿಗೆ ಹಾಗೂ ಭಜನಾ ಪದ ರಚಿತ ಎಲ್ಲ ಲೇಖಕರಿಗೆ ಪುರಸ್ಕಾರ. ಮಹಾಗಾಂವ್ ಶ್ರೀ ಕಳ್ಳಿಮಠದ ಭಜನಾ ಶ್ರೀಗಳ ಭಜನಾ ಪದಗಳು ಗ್ರಂಥ ಲೋಕಾರ್ಪಣೆ ಹಾಗೂ ಸಾಯಂಕಾಲ ಆರು ಗಂಟೆಗೆ ಪೂಜ್ಯ ಶ್ರೀ ವಿರೂಪಾಕ್ಷಿ ದೇವರ ತುಲಾಭಾರ ಕಾರ್ಯಕ್ರಮ, ಮಕ್ಕಳ ಪ್ರತಿಭಾ ಪುರಸ್ಕಾರ, ಯೋಗಾಸನ ಹಾಗೂ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಇತ್ಯಾದಿ ಭವ್ಯ ಕಾರ್ಯಕ್ರಮ ನಡೆಯುತ್ತದೆ. ಆದ್ದರಿಂದ ಸಾರ್ವಜನಿಕರು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕಾಗಿ ಶ್ರೀಮಠದ ವತಿಯಿಂದ, ವಿರೂಪಾಕ್ಷಿ ದೇವರ ವತಿಯಿಂದ ನಾನು ತಮ್ಮೆಲ್ಲರಿಗೂ ಸವಿನಯ ಕೋರುತ್ತೇನೆ.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. Phone number zero eight four seven two two five six one six three.